ಸ್ನೇಹಿತರೆ, ಇವತ್ತು ಮನೆಯಲ್ಲೇ ಶುಚಿಯಾಗಿ ಆರೋಗ್ಯಕರವಾಗಿ ಚುರುಮುರಿ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅಂದರೆ, ಟೊಮಾಟೊ ಸಣ್ಣಕ್ಕೆ ಹೆಚ್ಕೊತಾ ಇದ್ದೀನಿ, ಈರುಳ್ಳಿ ಅದು ಸಹಿತ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಕುಕುಂಬರ್, ಸೌತೆಕಾಯಿ, ನಂತರ ಸ್ವೀಟ್ ಕಾರ್ನ್ ಅದೆಲ್ಲ ತೊಗೊಂಡಿದ್ದೀನಿ. ಮತ್ತು ಹಸಿರು ಚಟ್ನಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರುವಂತಹ, ಮಿಕ್ಸಿಲಿ ಹಾಕಿ ಮಾಡಿರುವಂಥ ಹಸಿ ಖಾರ, ಆಮೇಲೆ ಖಾರದ ಪುಡಿ, ನಿಂಬೆಹಣ್ಣು, ಇಷ್ಟೆಲ್ಲ ತಗೊಂಡು ಚೆನ್ನಾಗಿ ಮಾಡಿದ್ದೀನಿ. ಮತ್ತು ಇಲ್ಲಿ ಏನು ಸ್ಪೆಷಲ್ಲು ಅಂದರೆ, ಯಾರಿಗೆ ಖಾರ ಇಷ್ಟ ಆಗಲ್ಲ ಅವ್ರಿಗೆ ಖಾರ ಹಾಕ್ದಿರನೇ ಮಾಡಿರುವಂತಹ ಚುರುಮುರಿ, ಅಂದರೆ ಬರೀ ಕಡಲೆಪುರಿ ಮತ್ತು ಈ ಎಲ್ಲ ಹಸಿ ತರಕಾರಿಗಳು ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದರಿಂದ ಯಾರಿಗೆ ಖಾರ ಇಷ್ಟ ಆಗಲ್ಲ, ನಿಪ್ಪಟ್ಟು ಸಹಿತ ಹಾಕಿದ್ದೀವಿ ನೋಡಿ. ಇದು ಶೇಂಗಾ ಬೀಜ ಇರುತ್ತಲ್ಲ, ಖಾರದ ಶೇಂಗಾ ಬೀಜ, ಅದು ಇಷ್ಟೆಲ್ಲ ಹಾಕಿ ಮಾಡ್ತಾಯಿದ್ದಾರೆ. ಇಷ್ಟ ಇಲ್ದವ್ರಿಗೆ ಅದೆಲ್ಲ ಹಾಕಿಲ್ಲ, ಖಾರ ಮತ್ತು ಕಡಲೆ ಬೀಜ, ನಿಪ್ಪಟ್ಟು ಅದೆಲ್ಲ ಹಾಕಿಲ್ಲ. ಹೆಲ್ತಿಯಾಗಿ ಮಾಡಿಕೊಂಡು ನಾವು ಸಂಜೆ ಹೊತ್ತು ಇದನ್ನು ಸವಿಬೋದು. ಮಾತ್ರ ಇದರಲ್ಲಿ ಹಸಿ ಖಾರ ಹಾಕಿ, ಹಸಿ ತರಕಾರಿ ಹಾಕೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದರಿಂದ ಖಾರನ ಹಾಕದೆ, ಯಾರಿಗೆ ಇಷ್ಟ ಇರಲ್ಲ ಅವ್ರು ಖಾರನೇ ಹಾಕ್ಕೊಂಡಿಲ್ಲ. ನನಗಂತೂ ತುಂಬಾ ಖುಷಿಯಾಯಿತು. ಫಸ್ಟು ಇದು ಒಬ್ರಿಗೆ ಮಾಡ್ತಾಯಿರೋದು, ಮತ್ತೆ ಇನ್ನೊಬ್ರಿಗೆ ಇನ್ನೊಂದು ಸಲ ಮಾಡಿರೋದು, ಮತ್ತೆ ಇನ್ನೊಬ್ರಿಗೆ ಖಾರ ಹಾಕ್ತೀರಾ ಮಾಡಿರೋದು. ಸ್ನೇಹಿತರೆ, ನಿಮಗೆ ಈ ಚುರುಮುರಿದು ಸಂಚಿಕೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ನೀವು ಕೂಡ ಈ ರೀತಿ ಮಾಡಿಕೊಂಡು ಮನೆಯಲ್ಲಿ ಸಂಜೆ ಹೊತ್ತು ಸವಿಯೋದ್ರಿಂದ, ಮಕ್ಕಳಿಗೆಲ್ಲ ಕೊಟ್ಟು ಸವಿಯೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಸಿ ತರಕಾರಿಗಳು ಉಪಯೋಗಿಸೋದ್ರಿಂದ, ಹೆಚ್ಚಾಗಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಇಲ್ಲಿ. ಕೊತ್ತಂಬರಿ ಸೊಪ್ಪು ಇಷ್ಟ ಇಲ್ಲ ಅಂತ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹೆಚ್ಚಾಗಿ ಹಾಕಿ ಮತ್ತು ಕ್ಯಾರೆಟು, ಸೌತೆಕಾಯಿ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇದು ಫಸ್ಟ್ ಮಾಡಿದ್ದು ಒಬ್ಬರಿಗೆ, ಇದು ಸೆಕೆಂಡ್ ಮಾಡಿದ್ದು ಇನ್ನೊಬ್ರಿಗೆ. ಮತ್ತು ಈಗ ಖಾರ ಇಲ್ದಿರ ಚುರುಮುರಿನ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಯೂಟ್ಯೂಬ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ.
ಸುಮಾರು 4.5 ವರ್ಷದಿಂದ ಮಾಡ್ತಾಯಿದ್ದೀನಿ, ಆದರೆ ನಂದು ಚಾನಲ್ ಇನ್ನೂ ಸಕ್ಸಸ್ ಆಗಿಲ್ಲ. ಸೊ ದಯವಿಟ್ಟು ನೀವೆಲ್ಲನೂ ಒಂದು ಲೈಕ್ ಕೊಡಿ. ತುಂಬಾ ಕಷ್ಟ ಇದೆ ಯೂಟ್ಯೂಬಲ್ಲಿ ಬೆಳೆಯುವಂಥದ್ದು. ಇದು ಸಪ್ಪೆ ಮಾಡಿರುವಂಥದ್ದು, ಉಪ್ಪು ಖಾರ ಏನೂ ಇಲ್ಲ, ಬರೇ ತರಕಾರಿಗಳು ಮತ್ತು ಚುರುಮುರಿ. ಬೇಕಂದರೆ ನೀವು ಇದ್ರ ಮೇಲೆ ಸಣ್ಣದು ಸೇವ್ ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರುತ್ತೇನೆ.